ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನೋಡೋಣ. ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ಕನಿಷ್ಠ ಅಂಕಗಳನ್ನು ಗಳಿಸಿ ಪಾಸಾಗಲು ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಇಲ್ಲಿ ಪಾಸಿಂಗ್ ಪ್ಯಾಕೇಜ್ ನಿಮಗಾಗಿ. ಇಲ್ಲಿ ಮೊದಲನೇ ಪುಟದಲ್ಲಿ ನೋಡಿದಾಗ ಈ ಒಂದು ಪರಿವಿಡಿ ಪರೀಕ್ಷೆಯಲ್ಲಿ ಕೇಳ್ತಕ್ಕಂತಹ ಎಲ್ಲ ಒಂದು ಪರಿಕಲ್ಪನೆಗಳನ್ನು ಪಟ್ಟಿ ಮಾಡಲಾಗಿದ್ದು, ಇಲ್ಲಿ ಪುಟ ಸಂಖ್ಯೆಯನ್ನು ನೀಡಿದೆ ಮತ್ತು ನಿರೀಕ್ಷಿತ ಅಂಕಗಳು ನೀಡಲಾಗಿರುತ್ತೆ. ಇಲ್ಲಿ ವರ್ಣಮಾಲೆ, ಗ್ರಾಂಥಿಕ ರೂಪಗಳು, ತತ್ಸಮ ತದ್ಭವಗಳು, ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡಿ ನುಡಿ, ಅನ್ಯದೇಶೀಯ ಪದಗಳು, ವಿಭಕ್ತಿಗಳು, ಸಂಧಿಗಳು ಮತ್ತು ಸಮಾಸಗಳು, ಕಂಠಪಾಠದ ಪದ್ಯಗಳು, ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು, ಲೇಖಕರ ಮತ್ತು ಕವಿ ಪರಿಚಯ, ಛಂದಸ್ಸು, ಅಲಂಕಾರಗಳು, ಮೂರ್ನಾಲ್ಕು ವಾಕ್ಯದ ಪ್ರಶ್ನೋತ್ತರಗಳು, ಸಂದರ್ಭ ಸಹಿತ ಸ್ವಾರಸ್ಯ, ಗಾದೆ ಮಾತು ವಿಸ್ತರಣೆ, ಅಪಠಿತ ಗದ್ಯ, ಪತ್ರಲೇಖನ, ಪ್ರಬಂಧ ರಚನೆ. ಒಟ್ಟು ಈ ಕನ್ನಡ ವಿಷಯದಲ್ಲಿ 60 ಅಂಕಗಳಿಗೆ ಈ ಒಂದು ಪಾಸಿಂಗ್ ಪ್ಯಾಕೇಜನ್ನು ಸಿದ್ಧಪಡಿಸಲಾಗಿದೆ. ಅಂದರೆ ಇಲ್ಲಿ ಕನಿಷ್ಠವಾಗಿ 60 ಅಂಕಗಳನ್ನು ಪಡೆಯೋದಕ್ಕೆ ಇಲ್ಲಿ ಎಲ್ಲ ರೀತಿಯ ಮಾಹಿತಿ ಇದೆ. ಈ ಮಾಹಿತಿಯನ್ನು ಕಲಿತಿದ್ದಲ್ಲಿ ನೀವು 80 ಅಂಕಗಳನ್ನು ಪಡಿಬೋದು ಮತ್ತು ಕನ್ನಡದಲ್ಲಿ 100 ಅಂಕಗಳನ್ನು ಸಹ ಪಡಿಬಹುದಾಗಿರುತ್ತೆ. ಇಲ್ಲಿ ಬಂದಾಗ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡ್ತಕ್ಕಂತಹ ಪ್ರಶ್ನೆಗಳ ಒಟ್ಟು ಸಂಖ್ಯೆಗಳನ್ನು ಇಲ್ಲಿ ನೀಡ್ತಾ ಹೋಗಲಾಗಿದೆ. ಮೊದಲಿಗೆ ಬಂದಾಗ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ನೀಡ್ತಕ್ಕಂತಹ ವರ್ಣಮಾಲೆಗೆ ಸಂಬಂಧಿಸಿರ್ತಕ್ಕಂತಹ ಎಲ್ಲ ಒಂದು ಅಂಶಗಳಲ್ಲಿ ಪಟ್ಟಿ ಮಾಡಲಾಗಿದೆ. ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳಿಂದ ಪ್ರಾರಂಭವಾಗಿ ಸ್ವರಗಳ ಸಂಖ್ಯೆ, ಹ್ರಸ್ವಸ್ವರಗಳು, ದೀರ್ಘ ಸ್ವರಗಳ ಸಂಖ್ಯೆ, ಸಂಧ್ಯಾಕ್ಷರಗಳು, ಯೋಗವಾಹಕಗಳು ಮತ್ತು ವ್ಯಂಜನಾಕ್ಷರಗಳು, ವ್ಯಂಜನಗಳು, ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕಗಳು, ಅವರ್ಗೀಯ ವ್ಯಂಜನಗಳು. ಈ ವರ್ಣಮಾಲೆಯ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳುವುದರಿಂದ ಈ ಒಂದು ವರ್ಣಮಾಲೆಯ ಪಟ್ಟಿ ಇಲ್ಲಿ ನೀಡಲಾಗಿದೆ. ನಂತರ ಗ್ರಾಂಥಿಕ ರೂಪಗಳ ಬಗ್ಗೆ ಈ ಒಂದು ಪಾಸಿಂಗ್ ಪ್ಯಾಕೇಜ್ನಲ್ಲಿ ನೀಡಲಾಗಿದೆ. ಯಾಕಂದರೆ ಈ ಗ್ರಾಂಥಿಕ ರೂಪಗಳಲ್ಲೂ ಸಹ ನಿಮಗೆ ಪ್ರಶ್ನೆ ಬರುತ್ತೆ. ಮತ್ತು ತತ್ಸಮ ತದ್ಭವಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಖಂಡಿತವಾಗಲೂ ಇರುತ್ತೆ. ಅದಕ್ಕಾಗಿ ಇಲ್ಲಿ ತತ್ಸಮ ತದ್ಭವಗಳನ್ನು ಸಹ ಪಟ್ಟಿ ಮಾಡಲಾಗಿದೆ. ನಂತರ ತತ್ಸಮ ತದ್ಭವಗಳಾದ ನಂತರ ದ್ವಿರುಕ್ತಿ, ಅನುಕರಣಾವ್ಯಯ ಮತ್ತು ಜೋಡು ನುಡಿಗಳಿಗೆ ಸಂಬಂಧಿಸಿದ ಒಂದು ಪಟ್ಟಿ ಇಲ್ಲಿದೆ. ದ್ವಿರುಕ್ತಿಗಳು, ಅನುಕರಣಾವ್ಯಯಗಳು ಮತ್ತು ಜೋಡಿ ನುಡಿಗಳು. ಇದು ನಿಮಗೆ ಎರಡನೇ ಮೇಯ್ನಲ್ಲಿ ಎರಡು ಪದಗಳಿಗಿರ್ತಕ್ಕಂಥ ಅರ್ಥವನ್ನು ಗ್ರಹಿಸಿ ಮೂರನೇ ಪದದ ಅರ್ಥವನ್ನು ಬರೀತಕ್ಕಂತಹ ಪ್ರಶ್ನೆಗಳಲ್ಲಿ ಈ ಒಂದು ದ್ವಿರುಕ್ತಿ, ಅನುಕರಣಾವ್ಯಯಗಳು ಮತ್ತು ಜೋಡಿ ನುಡಿಗಳ ಪ್ರಶ್ನೆ ಖಂಡಿತವಾಗಲೂ ಬರುತ್ತೆ. ಅದಕ್ಕಾಗಿ ಈ ಪಾಸಿಂಗ್ ಪ್ಯಾಕೇಜ್ನಲ್ಲಿ ಈ ಒಂದು ದ್ವಿರುಕ್ತಿಗಳು, ಅನುಕರಣಾವ್ಯಯಗಳು ಮತ್ತು ಜೋಡಿ ನುಡಿಗಳನ್ನು ನೀಡಲಾಗಿರುತ್ತೆ.
ನಂತರ ಬಂದಾಗ ಅನ್ಯದೇಶೀಯ ಪದಗಳು. ಅನ್ಯದೇಶೀಯ ಪದಗಳನ್ನು ಸಹ ಪರೀಕ್ಷೆಯ ದೃಷ್ಟಿಯಲ್ಲಿ ಕೇಳುವುದರಿಂದ ಈ ಅನ್ಯದೇಶೀಯ ಪದಗಳನ್ನು ಇಲ್ಲಿ ನೀಡಲಾಗಿದೆ. ಇವುಗಳನ್ನು ನೀವು ಅಭ್ಯಾಸ ಮಾಡಬೇಕಾಗತ್ತೆ. ನಂತರ ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳು. ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ನಿಮಗೆ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ಅದಕ್ಕಾಗಿ ಇಲ್ಲಿ ವಿಭಕ್ತಿಗಳಾದಂತಹ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಕಾರಕಾರ್ಥಗಳು, ಹೊಸಗನ್ನಡ ಪ್ರತ್ಯಯ, ರೂಪ ಮತ್ತು ಹಳೆಗನ್ನಡ ಪ್ರತ್ಯಯ, ಅದರ ರೂಪಗಳನ್ನು ಸಹ ಇಲ್ಲಿ ನೀಡಲಾಗಿರುತ್ತೆ. ನಂತರ ಬಂದಾಗ ಸಂಧಿಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಉದಾಹರಣೆಗಳನ್ನು ಇಲ್ಲಿ ನೀಡಲಾಗಿದೆ. ಸಂಧಿಗಳನ್ನು ನೀವು ಅಭ್ಯಾಸ ಮಾಡಿಕೊಳ್ಬೇಕು. ಇಲ್ಲೂ ಸಹ ಒಂದು ಪ್ರಶ್ನೆ ಕೇಳಲಾಗುತ್ತೆ. ನಂತರ ಸಮಾಸಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಪಟ್ಟಿಯನ್ನು ನೀಡಲಾಗಿದೆ. ಇದು ಪಾಸಿಂಗ್ ಪ್ಯಾಕೇಜ್ ಆಗಿದ್ದು ಸುಮಾರು 60 ಅಂಕಗಳನ್ನು ಗಳಿಸಲು ಇದು ತುಂಬ ಸಹಕಾರಿಯಾಗುತ್ತೆ. ಮತ್ತು ಕಂಠಪಾಠದ ಪದ್ಯಗಳು, ಇಲ್ಲಿ 4 ಅಂಕಗಳಿಗೆ ಕೇಳ್ತಕ್ಕಂತಹ ಕನ್ನಡದ ಕಂಠಪಾಠದ ಪದ್ಯಗಳನ್ನು ಇಲ್ಲಿ ನೀಡಲಾಗಿದೆ. ಈ ಪದ್ಯಗಳನ್ನು ನೀವು ಅಭ್ಯಾಸ ಮಾಡಿ ಪರೀಕ್ಷೆಗೆ ಸಿದ್ಧರಾಗಬೇಕಾಗತ್ತೆ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಒಟ್ಟು 7 ಅಂಕಗಳಿಗೆ ಬರುತ್ತೆ. ಈ ಒಟ್ಟು 7 ಅಂಕಗಳನ್ನು ಪಡೆಯೋದಕ್ಕೆ ಈ ಒಂದು ವಾಕ್ಯದ ಪ್ರಶ್ನೆಗಳು ನಿಮಗೆ ಬಹಳ ಸಹಕಾರಿಯಾಗತ್ತೆ. ನೋಡಿ, ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಈ ಎಲ್ಲ ಒಂದು ಅಂಕದ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಹಾಗೆ ಮುಂದೆ ನೋಡೋದಾದರೆ ನೋಡಿ, ಇಲ್ಲಿ ಸುಮಾರು ಒಟ್ಟು 1 ಅಂಕದ ಪ್ರಶ್ನೆಗಳು ನಿಮಗಾಗಿ ನೀಡಲಾಗಿರುತ್ತೆ. 1 ಅಂಕಗಳ ಪ್ರಶ್ನೆಗಳ ನಂತರ ಲೇಖಕರು ಮತ್ತು ಕವಿ ಪರಿಚಯ ಇಲ್ಲಿ 6 ಅಂಕಗಳಿಗಿದೆ. ಇಲ್ಲಿ ಕವಿಗಳ ಒಂದು ಪರಿಚಯವನ್ನು ಮಾಡಿಕೊಡಲಾಗಿರುತ್ತೆ. ಈ ಕವಿ ಪರಿಚಯಗಳನ್ನು ನೀವು ಕಲಿಬೇಕು. M Mariyappa Bhatta, GS Shivarudrappa, AN Murthyrao, Da Ra Bendre, DS Jayappagowda, Devanur Mahadeva, Kumaravyasa, Sara Abubakar ಮತ್ತು ರನ್ನ, ಪುತಿನ, ಕುವೆಂಪುರವರದು ಮತ್ತು ವಿಕೃ ಗೋಕಾಕ್, ಶಿವಕೋಟಾಚಾರ್ಯ, ಲಕ್ಷ್ಮೀಶ, ಪಂಪ ಇವರಿಗೆ ಸಂಬಂಧಿಸಿರ್ತಕ್ಕಂಥ ಪಟ್ಟಿ ಮತ್ತು ಕವಿ ಲೇಖಕರ ಪಟ್ಟಿ ನಿಮಗೆ ಸುಲಭವಾಗಿ ನೆನಪಿಟ್ಟುಕೊಳ್ಳೋದಕ್ಕೆ ಈ ಪಟ್ಟಿಯನ್ನು ಸಹ ಮಾಡಿ ನೀಡಲಾಗಿರುತ್ತೆ. ನಂತರ ಬಂದಾಗ ಛಂದಸ್ಸಿನ ಪದ್ಯಗಳು, 3 ಅಂಕದ ಛಂದಸ್ಸಿನ ಪದ್ಯಗಳನ್ನು ಇಲ್ಲಿ ಅಭ್ಯಾಸ ಮಾಡೋದಕ್ಕೆ ನೀಡಲಾಗಿರುತ್ತೆ. ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಕಂದಪದ್ಯ, ಚಂಪಕಮಾಲ ವೃತ್ತ, ಉತ್ಪಲಮಾಲ ವೃತ್ತ, ಈ ರೀತಿಯಾಗಿ ಛಂದಸ್ಸಿಗೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳು, ಅಲಂಕಾರಗಳು, 3 ಅಂಕದ ಅಲಂಕಾರಗಳನ್ನು ಸಹ ಇಲ್ಲಿ ನೀಡಲಾಗಿದೆ. ಇದಾದ ನಂತರ ಮೂರ್ನಾಲ್ಕು ವಾಕ್ಯದ ಪ್ರಶ್ನೋತ್ತರಗಳನ್ನು ಸಹ ಈ ಪಾಸಿಂಗ್ ಪ್ಯಾಕೇಜ್ನಲ್ಲಿ ನೀಡಲಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಪಾಸಿಂಗ್ ಪ್ಯಾಕೇಜ್ ನಿಮ್ಮ ಒಂದು ಪರೀಕ್ಷಾ ದೃಷ್ಟಿಯಿಂದ 60 ಅಂಕಗಳನ್ನು ಪಡೆಯೋದಕ್ಕೆ ಇದರಲ್ಲಿರ್ತಕ್ಕಂತಹ ಕನ್ನಡದ ಎಲ್ಲ ಒಂದು ಅಂಶಗಳು ನಿಮಗೆ ಸಹಕಾರಿಯಾಗುತ್ತೆ. ಪರೀಕ್ಷೆಯ ಎಲ್ಲಿ ನೀವು ಉತ್ತೀರ್ಣರಾಗಲು ಈ ಪಾಸಿಂಗ್ ಪ್ಯಾಕೇಜನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್, ಅಂದರೆ ಈ ವಿಡಿಯೋದ ಹೆಸರಿನ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಸಣ್ಣದಾಗಿ ಮೋರ್ ಅಂತಕ್ಕಂಥ ವರ್ಡ್ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ PDF ಲಿಂಕನ್ನು ನೀಡಿರ್ತೇನೆ. ಆ PDF ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ಫೋನ್ಗೆ ಈ ಒಂದು PDFನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ PDFನ್ನು ಪ್ರಿಂಟ್ ಮಾಡ್ಕೊಳ್ಳಿ ಅಥವಾ ಫೋನ್ನಲ್ಲೇ ಸಹ ಈ ಒಂದು ಅಂಶಗಳನ್ನು ತಪ್ಪದೇ ನೀವು ಅಭ್ಯಾಸ ಮಾಡಿ. ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ನೀವು ಉತ್ತೀರ್ಣರಾಗಲು ಬೇಕಾಗಿರ್ತಕ್ಕಂತಹ ಎಲ್ಲ ಅಂಕಗಳಿಗೆ ಸಂಬಂಧಿಸಿರ್ತಕ್ಕಂತಹ ಪ್ರಶ್ನೋತ್ತರಗಳು ಈ ಒಂದು ಪಾಸಿಂಗ್ ಪ್ಯಾಕೇಜ್ನಲ್ಲಿ ನಿಮಗಾಗಿ ಸಿದ್ಧವಾಗಿದೆ. ನೋಡಿ, ಎಲ್ಲ ರೀತಿಯ ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಈ ಪ್ರಶ್ನೆಗಳನ್ನೆಲ್ಲ ನೀವು ಅಭ್ಯಾಸ ಮಾಡಿದ್ದಲ್ಲಿ 60 ಅಂಕಗಳನ್ನು ನೀವು ತಪ್ಪದೇ ಪಡೆಯಬಹುದಾಗಿರುತ್ತೆ. ತಪ್ಪದೇ ಈ ಒಂದು PDFನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.